ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಸುಂದರ ಕಾಂಡಕ್ಕೆ ಸ್ವಾಗತ. ಹನುಮಂತನು ತನ್ನ ಜೊತೆಯ ಸಂಗಡಿಗರಿಗೆಲ್ಲ ತಾನು ಸಮುದ್ರವನ್ನು ಲಂಘಿಸಿ ಸೀತೆಯನ್ನು ಕಂಡುಬರುವುದಾಗಿ ಹೇಳಿ ಆ ಸಮುದ್ರದಲ್ಲಿ ಎದುರಾದ ಹಲವು ವಿಘ್ನಗಳನ್ನು ಎದುರಿಸಿ ಲಂಕೆಯನ್ನು ತಲುಪುತ್ತಾನೆ. ಅಸಂಖ್ಯಾತರಾದ ರಕ್ಷಕ ಭಟರು ಆ ಲಂಕಾನಗರವನ್ನು ರಕ್ಷಿಸುತ್ತಿರುವುದನ್ನು ನೋಡಿ ಹನುಮಂತನು ಸಣ್ಣ ರೂಪವನ್ನು ಧರಿಸಿ ರಾತ್ರಿಯಲ್ಲಿ ನಗರ ಪ್ರವೇಶ ಮಾಡುವುದು ಒಳಿತು ಎಂದು ಮನದಲ್ಲಿ ಯೋಚಿಸಿದನು. ಅದರಂತೆ ಅವನು ನೊಣದಷ್ಟು ಸೂಕ್ಷ್ಮ ರೂಪವನ್ನು ಧರಿಸಿ ನರರೂಪದಿಂದ ಲೀಲೆಯನ್ನು ಗೈಯುತ್ತಿರುವ ಶ್ರೀರಾಮಚಂದ್ರನನ್ನು ಸ್ಮರಿಸುತ್ತಾ ಹನುಮಂತನು ಲಂಕೆಯನ್ನು ಪ್ರವೇಶಿಸಿದನು. ಲಂಕಾದ್ವಾರದಲ್ಲಿದ್ದ ಲಂಕಿಣಿ ಎಂಬ ರಾಕ್ಷಸಿಯು ನನ್ನ ಅನುಮತಿ ಇಲ್ಲದೆ ಪುರ ಪ್ರವೇಶ ಮಾಡುವವ ನೀನಾರು ಎಂದು ಪ್ರಶ್ನಿಸಿದಳು. ಮೂರ್ಖನೇ, ನನ್ನ ವಿಷಯ ನಿನಗೆ ತಿಳಿಯದು. ಪ್ರಪಂಚದಲ್ಲಿರುವ ಕಳ್ಳ ಕಾಕರೆಲ್ಲರೂ ನನ್ನ ಆಹಾರವೆಂದು ತಿಳಿಯೆಯ ಎಂದು ಗದರಿಸಿದಳು. ಮಹಾಬಲಶಾಲಿಯಾದ ಆಂಜನೇಯನು ಅವಳಿಗೆ ಎಡಗೈಯಿಂದ ಮೆಲ್ಲಗೆ ಒಂದು ಗುದ್ದು ಗುದ್ದಿದನು. ಅದರಿಂದ ಅವಳು ರಕ್ತವನ್ನು ಕಾರುತ್ತಾ ನೆಲಕ್ಕುರುಳಿದಳು. ಅನಂತರ ಆ ರಕ್ಕಸಿಯು ಸುಧಾರಿಸಿಕೊಂಡು ಎದ್ದು ಭಯದಿಂದ ಕೈಜೋಡಿಸಿಕೊಂಡು ಹನುಮಂತನನ್ನು ಬಿನ್ನವಿಸಿಕೊಂಡಳು. ಎಲೈ ವೀರನೇ, ಬ್ರಾ ರಾವಣನಿಗೆ ಬ್ರಹ್ಮದೇವರು ವರ ಕೊಟ್ಟು ಹೋಗುವಾಗ ರಾಕ್ಷಸ ಕುಲ ವಿನಾಶದ ಈ ಕುರುಹನ್ನು ನನಗೆ ಹೇಳಿ ಹೋಗಿದ್ದರು. ಒಂದು ವಾನರನ ಮುಷ್ಟಿ ಪ್ರಹಾರದಿಂದ ನೀನು ಬಸವಳಿದಾಗ ರಾಕ್ಷಸರ ಸಂಹಾರವಾಯಿತೆಂದು ತಿಳಿ. ಅಯ್ಯ, ಶ್ರೀರಾಮನ ದೂತನಾದ ನಿನ್ನನ್ನು ಕಣ್ಣಾರೆ ಕಂಡದ್ದು ನನ್ನ ಮಹದ್ಭಾಗ್ಯವೆಂದು ತಿಳಿಯುತ್ತೇನೆ. ಅಯ್ಯ, ಸ್ವರ್ಗ ಮತ್ತು ಮೋಕ್ಷದ ಎಲ್ಲ ಸುಖಗಳನ್ನು ತುಕ್ಕಡಿಯ ಒಂದೆಡೆ ಹಾಕಿದರೆ ಇನ್ನೊಂದೆಡೆ ಇರಿಸಿದ ಕ್ಷಣಕಾಲದ ಸತ್ಸಂಗದಿಂದ ಉಂಟಾದ ಸುಖಕ್ಕೆ ಸಮವಾಗಲಾರದು. ನೀನು ಕೋಸಲಾಧೀಶ ಶ್ರೀರಾಮನನ್ನು ಹೃದಯದಲ್ಲಿ ನೆಲೆಗೊಳಿಸಿ ಲಂಕೆಯೊಳಗೆ ಪ್ರವೇಶಿಸಿ ನಿನ್ನ ಎಲ್ಲ ಕಾರ್ಯವನ್ನು ನೆರವೇರಿಸಿಕೊ. ಕಾಕಭುಷುಂಡಿಯವರು ಹೇಳುತ್ತಾರೆ, ಎಲೈ ವೈನತೇಯ, ಶ್ರೀರಾಮಚಂದ್ರನ ಕೃಪೆಗೆ ಪಾತ್ರನಾದ ವ್ಯಕ್ತಿಗೆ ವಿಷವು ಅಮೃತವಾಗುತ್ತದೆ, ಶತ್ರುವು ಮಿತ್ರನಾಗುತ್ತಾನೆ, ಸಮುದ್ರವು ಗೋಪಾದದಂತೆ ಗೋವಿನ ಪಾದದಂತಾಗುತ್ತದೆ, ಉರಿಯು ತಣ್ಣಗಾಗುತ್ತದೆ, ಅವನಿಗೆ ಮೇರು ಪರ್ವತವೂ ಕೂಡ ಮಳಲ ಕಣದಂತಾಗುತ್ತದೆ.
ಹನುಮಂತನು ಅತಿ ಸಣ್ಣ ರೂಪವನ್ನು ಹೊಂದಿ ರಾಮನನ್ನು ಸ್ಮರಿಸುತ್ತಾ ನಗರವನ್ನು ಪ್ರವೇಶಿಸಿದನು. ಅವನು ಅಲ್ಲಿ ಪ್ರತಿಯೊಂದು ಮನೆಯನ್ನು ಅರಮನೆಯನ್ನು ಶೋಧಿಸಿಬಿಟ್ಟನು. ಅಲ್ಲಲ್ಲಿ ಅಸಂಖ್ಯ ಯೋಧರನ್ನು ನೋಡಿದನು. ಅನಂತರ ಅವನು ಅತಿ ವಿಚಿತ್ರವಾದ ವರ್ಣನಾತೀತವಾದ ರಾವಣನ ಅರಮನೆಯನ್ನು ಹೊಕ್ಕನು. ಅಲ್ಲಿ ರಾವಣನು ಮಲಗಿರುವುದನ್ನು ಕಂಡನು. ಆದರೆ ಸೀತಾದೇವಿಯು ಅಲ್ಲಿ ಕಂಡುಬರಲಿಲ್ಲ. ಮತ್ತೆ ಒಂದು ಸುಂದರವಾದ ಅರಮನೆಯನ್ನು ನೋಡಿದನು. ಅದರಲ್ಲಿ ಭಗವಂತನ ಒಂದು ಮಂದಿರ ಬೇರೆಯಾಗಿ ನಿರ್ಮಿಸಿದ್ದರು. ಆ ಪುಣ್ಯಶಾಲಿ ಯಾರು ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.